ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ನನ್ನ ಜೀವನ ಸಾಗುತ್ತಿರುವುದು ನನ್ನ ಬಲದಿಂದಲ್ಲ, ನಾ ಮಣ್ಣಲ್ಲಿರದೆ ಉಸಿರಾಡುವುದು ನನ್ನ ಸಾಮರ್ಥ್ಯದಿಂದಲ್ಲ, ಗಣನೆಗೆ ಬಾರದಂತ ನನ್ನ ಗಣನೆಯ ಮಾಡಿದ್ದು ನಿನ್ ಕೃಪೆಯೇ, ಯಾವ ಗಣನೆಗೂ ಬಾರದಂತ ನನ್ನ ಗಣನೆಯ ಮಾಡಿದ್ದು ನಿನ್ ಕೃಪೆಯೇ. ಕೃಪೆಯೇ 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 ಏಸು ಅಪ್ಪ ಎಲ್ಲ ನಿನ್ನ ಕೃಪೆಯೇ. ಕೃಪೆಯೇ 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 ಏಸು ಅಪ್ಪ ಎಲ್ಲ ನಿನ್ನ ಕೃಪೆಯೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ ವಚನ 11ರ ಮೇಲ್ಪಟ್ಟು. ಸರ್ವೇಶ್ವರ ನಿಮ್ಮ ಪಿತೃಗಳಿಗೆ ಪ್ರಮಾಣ ಮಾಡಿದ ಮೇರೆಗೆ, ಸರ್ವೇಶ್ವರ ನಮ್ಮ ಪಿತೃಗಳಿಗೆ ಪ್ರಮಾಣ ಮಾಡಿದ ಮೇರೆಗೆ, ಪಿತೃಗಳಿಗೆ ಪ್ರಮಾಣ ಮಾಡಿದಂದರೇನು? ನಮ್ಮ ಪೂರ್ವಜ ಅಬ್ರಹಾಮನಿಗೆ ಮಾಡಿದ ಪ್ರಮಾಣ ಅದು. ಯೇಸು ಕ್ರಿಸ್ತರ ಮುಖಾಂತರ ಪಾಪಿಗಳಾಗಿದ್ದರು, ದ್ರೋಹಿಗಳಾಗಿದ್ದರು, ಯೇಸು ಕ್ರಿಸ್ತರ ಮುಖಾಂತರ ನೀತಿವಂತರು, ಸಜ್ಜನರು ಎಂದು ಎಣಿಕೆ ಮಾಡಲ್ಪಟ್ಟು ಆ ವಾಗ್ದಾನಗಳಿಗೆ ನಮ್ಮನ್ನು ಹಕ್ಕು ಬಾಧ್ಯಸ್ಥರನ್ನಾಗಿ ಮಾಡಿದ್ದಾರೆ. ಆಮೇನ್. ಅದನ್ನೇ ಗಲಾತ್ಯ 3:13-14 ನಾವು ನೋಡುತ್ತೇವೆ. ಶಿಲುಬೆಗೆ ಜಡಿಯಲ್ಪಟ್ಟ ಪ್ರಭು ಯೇಸು, ಮರಕ್ಕೆ ತೂಗು ಹಾಕಲ್ಪಟ್ಟ ಪ್ರಭು ಯೇಸು, ಧರ್ಮಶಾಸ್ತ್ರವನ್ನ ಮೀರಿ ನಾವು ಮಾಡಿದ ಸಕಲ ಪಾಪ ಶಾಪಗಳಿಂದ ನಮ್ಮನ್ನು ಬಿಡುಗಡೆ ಮಾಡಿ ಅಬ್ರಹಾಮನ ಸೌಭಾಗ್ಯಕ್ಕೆ ನಮ್ಮನ್ನು ಬಾಧ್ಯಸ್ಥರನ್ನಾಗಿ ಮಾಡಿದ್ದಾರೆ. ಆಮೇನ್. ನೀವು ಯಾವುದೇ ಸ್ಥಿತಿಯಲ್ಲಿರಲಿ, ನೀವು ಎಂಥ ಕಠಿಣ ಪಾಪಿಗಳಾಗಿರಲಿ, ಎಂಥ ಘೋರವಾದ ಅಕ್ರಮದಲ್ಲಿ ನೀವಿರಲಿ, ಭಯಪಡಬೇಡಿ. ಯೇಸುವಿನಲ್ಲಿ ಬನ್ನಿ, ಯೇಸುವಿನಲ್ಲಿ ಮರಳಿ ಬನ್ನಿ, ಯೇಸುವಿನಲ್ಲಿ ಮರಳಿ ಬನ್ನಿ. ನೀವು ಕಳೆದುಕೊಂಡ ಸಕಲ ಆಶೀರ್ವಾದಗಳನ್ನು ಮತ್ತೆ ಪಡೆದುಕೊಳ್ಳುವಿರಿ. ದುಂದುಗಾರ ಮಗ ಹಂದಿಯ ಗೂಡಿನಲ್ಲಿ ದುರವಸ್ಥೆಯಲ್ಲಿ, ಸ್ನಾನ ಇಲ್ಲ, ಬಟ್ಟೆ ಇಲ್ಲ, ಊಟ ಇಲ್ಲ, ಕೊಳಕು, ವಾಸನೆ, ಗಬ್ಬು, ಅವಿಧೇಯತೆ, ನಾಚಿಕೆ, ನಿಂದೆ, ಅವಮಾನ, ನೋವು, ಬೇಸರ, ದುಃಖ, ಸಾಯುವಷ್ಟರ ಮಟ್ಟಿಗೆ ಅವಮಾನ, ಎಲ್ಲರೂ ಕೈಬಿಟ್ಟ ಸ್ಥಿತಿ. ಆದರೂ ತಂದೆಯ ಮನೆಗೆ ಮರಳಿ ಬಂದಾಗ ಕಳೆದುಕೊಂಡ ಎಲ್ಲ ಆಶೀರ್ವಾದವನ್ನು ಮರಳಿ ಪಡೆದುಕೊಂಡ. ಇವತ್ತು ನೀವು ಎಂಥ ಸ್ಥಿತಿಯಲ್ಲಿದ್ದರೂ ಮರಳಿ ತಂದೆ ಮನೆಗೆ ಬನ್ನಿ, ಯೇಸುವಿನಲ್ಲಿ ಬನ್ನಿ. ಪೂರ್ವಜರಿಗೆ ಮಾಡಿದ ವಾಗ್ದಾನಗಳಿಗೆ ನಾವು ಹಕ್ಕು ಬಾಧ್ಯಸ್ಥರೆಂಬ ಈ ಸತ್ಯ ನಮಗೆ ತಿಳಿಯಬೇಕು. ಸತ್ಯವನ್ನ ನೀವು ತಿಳಿದುಕೊಳ್ಳಿರಿ, ಸತ್ಯ ನಿಮ್ಮನ್ನು ಬಿಡುಗಡೆ ಮಾಡುವುದು. ನನ್ನ ಯೇಸು ನನ್ನ ರಕ್ಷಕ. ಆಮೇನ್. ಸರ್ವೇಶ್ವರ ನಮ್ಮ ಪಿತೃಗಳಿಗೆ ಪ್ರಮಾಣ ಮಾಡಿದ ಮೇರೆಗೆ ನಮಗೆ ಕೊಡುವ ನಾಡಿನಲ್ಲಿ ಅವರು ನಿಮಗೆ ಸಂತಾನ, ಪಶು, ವ್ಯವಸಾಯಗಳ ಸಮೃದ್ಧಿಯನ್ನುಂಟು ಮಾಡುವರು. ನಾನು ಬಂದದ್ದು ಜೀವ ನೀಡಲು, ಅದು ಯಥೇಚ್ಛವಾಗಿ ಸಮೃದ್ಧಿಯಾಗಿ. ಎಜೆಕಿಯಲ 36 ವಚನ 26ರಲ್ಲಿ ನಾವು ನೋಡುತ್ತೇವೆ. ಸಾರಿ, 34 ವಚನ 26ರಲ್ಲಿ, ನಾನು ನಿಮಗೆ ಕೊಡುವ ನಾಡಿನಲ್ಲಿ ನಿಮ್ಮ ನಿಮಿತ್ತ ನಿಮ್ಮ ಸುತ್ತಣ ಪ್ರದೇಶಗಳನ್ನು ಹೇರಳವಾದ ಮಳೆಯನ್ನು ಸುರಿಸಿ ಅದನ್ನು ಸಂರಕ್ಷಿಸಿ ಆಶೀರ್ವದಿಸಿ ಅಭಿಷೇಕಿಸುವೆನು. ಸ್ವರ್ಗದ ದ್ವಾರವನ್ನು ತೆರೆದು ಪವಿತ್ರಾತ್ಮರ ಜಲನಿಧಿ ಜೀವ ಜಲವನ್ನ ನಿಮ್ಮ ಮೇಲೆ ಸುರಿಸುವೆನು. ನಿಮ್ಮ ಸಂತತಿಗೆ ಆಶೀರ್ವಾದವನ್ನು, ನಿಮ್ಮ ಸಂತತಿ ಸಂತಾನದ ಮೇಲೆ ನನ್ನ ಆತ್ಮರನ್ನ ನೆಲೆಗೊಳಿಸುವೆನು. ಇದು ದೇವರು ಮಾಡಿದಂಥ ವಾಗ್ದಾನ. ನಮ್ಮ ಪೂರ್ವ ಪಿತೃಗಳಿಗೆ ಮಾಡಿದ ಎಲ್ಲಾ ವಾಗ್ದಾನಗಳಿಗೆ ನಾವು ಹಕ್ಕು ಬಾಧ್ಯಸ್ಥರಾಗಿದ್ದೇವೆ ಯೇಸು ಕ್ರಿಸ್ತರ ಮುಖಾಂತರ. ಆಮೇನ್. ಯೇಸು ಕ್ರಿಸ್ತರ ಮುಖಾಂತರ, ಯೇಸು ಕ್ರಿಸ್ತರಲ್ಲಿ ಪೂರ್ವಜರಿಗೆ ಮಾಡಿದ ಎಲ್ಲ ಹಕ್ಕುಗಳಿಗೆ, ಎಲ್ಲ ವಾಗ್ದಾನಗಳಿಗೆ ನಾವು ಹಕ್ಕು ಬಾಧ್ಯತೆ ಉಳ್ಳವರಾಗಿದ್ದೇವೆ. ಈ ವಾಗ್ದಾನಗಳೆಲ್ಲ ನನ್ನ ಸೊತ್ತು, ನನಗಾಗಿ ಬರೆಯಲ್ಪಟ್ಟ ವಿಲ್ ಎಂದು ನಾವು ಅದನ್ನು ಸ್ವೀಕರಿಸಿ ಅರಿಕೆ ಮಾಡುವಾಗ ಆ ವಾಕ್ಯ ನಮ್ಮಲ್ಲಿ ಮಾಂಸ ತಾಳಿ ಮಹಿಮೆಯಾಗಿ ಪ್ರಕಟವಾಗುತ್ತದೆ. Praise the Lord. So ಸಂತಾನ, ಪಶು, ವ್ಯವಸಾಯಗಳ ಸಮೃದ್ಧಿಯನ್ನು ನಮಗೆ ಉಂಟು ಮಾಡುವರು. ಸರ್ವೇಶ್ವರ ಆಕಾಶದಲ್ಲಿರುವ ತಮ್ಮ ಜಲನಿಧಿಯನ್ನು ತೆರೆದು ನಿಮ್ಮ ನಾಡಿನ ಮೇಲೆ ಬೆಳೆಗೆ ಬೇಕಾದ ಹಾಗೆ ಮಳೆಯನ್ನು ಸುರಿಸಿ ನಿಮ್ಮ ಎಲ್ಲ ವ್ಯವಸಾಯವನ್ನು ಫಲಭರಿತರನ್ನಾಗಿ ಮಾಡುವರು. ಸೊ ನಮಗೆ ಬರಬೇಕಾದ ಆಶೀರ್ವಾದ ಯಾವುದೇ ಮನುಷ್ಯನಿಂದಲ್ಲ, ಭೂಮಿಯಿಂದಲ್ಲ. ಭೂಮಿಯ ಬೆಳೆ ನಮಗೆ ದೊರಕಬೇಕಾದರೂ ಅದಕ್ಕೆ ಬರಬೇಕಾದ ಆಶೀರ್ವಾದ ಸ್ವರ್ಗದಿಂದ ಇಳಿದು ಬರಬೇಕು. ದೇವರು ಹೇಳ್ತಾ ಇದ್ದಾರೆ, ನಾನು ಆಕಾಶದಲ್ಲಿರುವ ಜಲನಿಧಿ, ಆ ಪೋರ್ಟಲ್, ಆ ಬಾಗಿಲನ್ನ ನಿಮಗಾಗಿ ತೆರೆಯುವೆನು. ಅಲ್ಲಿಂದ ಯಥೇಚ್ಛವಾದ ಮಳೆ ಸುರಿಯುವುದು. ಮಳೆ ಸುರಿದಾಗ ಏನಾಗುತ್ತದೆ? ಒಣಗಿದ ನೆಲ ಫಲಭರಿತ ಭೂಮಿಯಾಗಿ ಮಾರ್ಪಾಡಾಗುವುದು. ಬರಡು ಭೂಮಿ ಸಮೃದ್ಧಿಯಾದ ಅರಣ್ಯವಾಗಿ ಮಾರ್ಪಾಡಾಗುವುದು. ಇಂದು ನಮಗಾಗಿ ಪ್ರಭು ಯೇಸು ಸ್ವರ್ಗದ ಬಾಗಿಲನ್ನೇ ತೆರೆದಿದ್ದಾರೆ. ನಾನೇ ಬಾಗಿಲು, ನನ್ನ ಮುಖಾಂತರ ಒಳಕ್ಕೆ ಹೋಗುವವನು ಒಳ್ಳೆಯ ಮೇವನ್ನ ಕಂಡುಕೊಳ್ಳುವನು, ನನ್ನ ಮುಖಾಂತರ ಹೊರಗಡೆ ಬರುವವನು ಸುರಕ್ಷಿತನಾಗಿರುವನು. ನಮಗಾಗಿ ಯೇಸು ಬಾಗಿಲನ್ನ ತೆರೆದರು.
ಇದನ್ನೇ ನಾವು ಯೋಹಾನ 1:51-52 ನಾವು ನೋಡ್ತೇವೆ. ನೀವು ಇದಕ್ಕಿಂತ ಹೆಚ್ಚಾದ ಮಹಿಮೆಯನ್ನು ಕಾಣುವಿರಿ, ಸ್ವರ್ಗದ ಬಾಗಿಲು ತೆರೆದಿರುವುದನ್ನು, ನರಪುತ್ರನ ಮುಖಾಂತರ ದೇವದೂತರು ಆಕಾಶಕ್ಕೆ ಏರುವುದನ್ನು ಇಳಿಯುವುದನ್ನು ನೀವು ಕಾಣುವಿರಿ. ಯೇಸುವಿನ ಮುಖಾಂತರ ದೇವದೂತರುಗಳು ಜೀವೋದ್ಧಾರವನ್ನ ಬಾಧ್ಯವಾಗಿ ಹೊಂದಬೇಕಾದ ನಮಗಾಗಿ ಊಳಿಗತನ ಮಾಡುವವರು ಸೇವೆ ಮಾಡಲಿದ್ದಾರೆ. ದೇವರು ಜಲ ನಿಧಿಯನ್ನು ನಮ್ಮ ಮೇಲೆ ಸುರಿಸಲಿದ್ದಾರೆ. ಈ ವಾಕ್ಯವನ್ನು ಓದುವಾಗ ಅದೇ ಧರ್ಮೋಪದೇಶ ಕಾಂಡ 28 ವಚನ 23ರಲ್ಲಿ, ಆಕಾಶ ಮಳೆ ಸುರಿಸದೆ ತಾಮ್ರದಂತೆಯೂ ಕೆಳಗೆ ಭೂಮಿ ಬೆಳೆ ಕೊಡದೆ ಕಬ್ಬಿಣದಂತೆಯೂ ಇರುವುದು. ನಿಮ್ಮ ನಾಡಿನ ಮೇಲೆ ಆಕಾಶದಿಂದ ಮಳೆಗೆ ಬದಲಾಗಿ ಧೂಳನ್ನು ಉಸುಬನ್ನು ಸರ್ವೇಶ್ವರ ಸುರಿಸುವರು. ನೋಡಿ, ಯೇಸುಕ್ರಿಸ್ತರ ಮುಖಾಂತರ ನಮಗೆ ಬಾಗಿಲು ತೆರೆಯಲಾಯಿತು. ಒಂದೊಮ್ಮೆ ಆ ಬಾಗಿಲು ತೆರೆಯದಿದ್ದರೆ ನಮ್ಮ ಪಾಲಿಗೆ ಪಾಪದ ಸಂಬಳ ನಾಶನ. ನಮ್ಮ ಪಾಲಿಗೆ ಏನಾಗ್ತಾ ಇತ್ತು? ಆಕಾಶ ತಾಮ್ರದಂತೆ ಗಟ್ಟಿಯಾಗಿ ನಿಲ್ಲುತ್ತಿತ್ತು, ಭೂಮಿ ಕಬ್ಬಿಣದಂತೆ. ಕಬ್ಬಿಣದ ಮೇಲೆ ಎಷ್ಟು ನೀರು ಸುರಿಸಿದ್ರು ಪ್ರಯೋಜನ ಇಲ್ವಲ್ಲ. ಆದರೆ ಅಂಥ ತಾಮ್ರದ ಬಾಗಿಲು, ಕಬ್ಬಿಣದ ಭೂಮಿಯನ್ನ ಪ್ರಭು ಯೇಸು ಬಿಡುಗಡೆ ಮಾಡಿದರು ತಮ್ಮ ಕಲ್ವಾರಿಯ ರಕ್ತದ ಮೂಲಕ. ಯೇಸುವಿನ ರಕ್ತ ಭೂಮಿಯ ಮೇಲೆ ಸುರಿಸಲ್ಪಟ್ಟ ಕಾರಣ ಈ ಭೂಮಿಯ ಮೇಲಿದ್ದ ಶಾಪ ಬಿಡುಗಡೆಯಾಯಿತು. ಯೇಸು ತನ್ನ ಸ್ವಂತ ರಕ್ತವನ್ನೇ ತೆಗೆದುಕೊಂಡು ನೈಜ ಗರ್ಭಗುಡಿಯಾದ ಸರ್ವೇಶ್ವರನ ಸ್ವರ್ಗವನ್ನ ತಲುಪಿದ ಕಾರಣ ಆ ತಾಮ್ರದ ಬಾಗಿಲುಗಳು, ಹೆಬ್ಬಾಗಿಲುಗಳು ತೆರೆಯಲ್ಪಟ್ಟವು. ಬಾಗಿಲು ಹೆಬ್ಬಾಗಿಲುಗಳು ತೆರೆಯಲ್ಪಟ್ಟವು ಕಾರಣ ಯೇಸು ಪ್ರಧಾನ ಯಾಜಕನಾಗಿ ತಾನು ತೆಗೆದುಕೊಂಡು ಹೋದ ಪರಿಶುದ್ಧವಾದ ರಕ್ತದಿಂದ. ಆದ ಕಾರಣ ಧೈರ್ಯವಾಗಿರಿ. ಮುಂದಿನ ವಚನ ಹೇಳುತ್ತೆ, ನೀವು ಅನೇಕ ಜನಗಳಿಗೆ ಸಾಲ ಕೊಡುವಿರೆ ಹೊರತು ಸಾಲ ತೆಗೆದುಕೊಳ್ಳುವುದಿಲ್ಲ. ಆ ವಾಕ್ಯವನ್ನ ಈ ವರ್ಷ ನಾವು ಕ್ಲೇಮ್ ಮಾಡೋಣ. ನನ್ನ ಸಾಲಗಳು ಯೇಸುವಿನ ನಾಮದಲ್ಲಿ ಬಿಡುಗಡೆಯಾಗಲಿ. ನನ್ನ ಕರಗಳು ಸಹಾಯ ಮಾಡುವ ಹಸ್ತಗಳಾಗಿ ಮಾರ್ಪಾಡಾಗಲಿ. ಈ ಕರಗಳು ದೇವರ ರಾಜ್ಯಕ್ಕಾಗಿ ಬಿತ್ತನೆ ಮಾಡುವ ಕರಗಳಾಗಲಿ, ಆಶೀರ್ವಾದದ ಕರಗಳಾಗಿ ಮಾರ್ಪಡಲಿ. ನನ್ನ ಕೈ ಕೆಲಸ ದೇವರು ಆಶೀರ್ವದಿಸಲಿ. ಬೇರೆಯವರಿಗೆ ಸಾಲ ಕೊಡುವೆನೇ ಹೊರತು ನಾನೆಂದಿಗೂ ಸಾಲ ತೆಗೆದುಕೊಳ್ಳುವ ಸ್ಥಿತಿಯಲ್ಲಿ ದೇವರು ಇರಿಸುವುದಿಲ್ಲ ಎಂದು ಆ ವಾಕ್ಯವನ್ನು ನಾವು ಸ್ವೀಕರಿಸೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಪ್ರಭು ಯೇಸು ಪಾತಾಳವನ್ನ ಸೀಳಿ, ಮರಣದ ಬಾಗಿಲನ್ನ ಒಡೆದು, ಭೂಗರ್ಭವನ್ನ ಸೀಳಿ ಭೂಮಿಯ ಮೇಲಿದ್ದ ಶಾಪವನ್ನ ಬಿಡುಗಡೆ ಮಾಡಿ ಸ್ವರ್ಗಾರೋಹಣರಾಗಿ ತಮ್ಮ ನಿಷ್ಕಳಂಕ ರಕ್ತದ ಮೂಲಕ ಸ್ವರ್ಗದ ಬಾಗಿಲನ್ನು ತೆರೆದು ನಮಗಾಗಿ ತಂದೆಯ ಬಲಪಾರ್ಶ್ವದಲ್ಲಿ ಕುಳಿತು ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥನೆ ಮಾಡುತ್ತಿದ್ದಾರೆ. ಆ ಯೇಸುವಿನ ರಕ್ತದಿಂದ ನಾವು ನೀತಿವಂತರು, ಸಜ್ಜನರು ಎಂದು ಎಣಿಕೆ ಮಾಡಲ್ಪಟ್ಟಿದ್ದೇವೆ. ದೇವರು ತಮ್ಮ ಮಹದೈಶ್ವರ್ಯದಿಂದ ನಮ್ಮ ಕೊರತೆಗಳನ್ನೆಲ್ಲ ನೀಗಿಸಲ್ಪಡಲಿ. 2 ಕೊರಿಂಥ 8:9 ಪ್ರಭು ಯೇಸು ನಮ್ಮನ್ನು ಸಿರಿವಂತರನ್ನಾಗಿ ಆಶೀರ್ವಾದದ ಸಂತತಿ ಸಂತಾನವಾಗಿ ಮಾರ್ಪಡಿಸಲೆಂದೇ ನಮಗೋಸ್ಕರ ಅವರು ಕಡು ಬಡವರಾಗಿ ಜನಿಸಿದರು. ಯೇಸುವಿನ ಬಡತನದಿಂದ ನಾನು ಶ್ರೀಮಂತನಾಗಿದ್ದೇನೆ. ಯೇಸುವಿನ ಬಡತನದಿಂದ ಇಹಲೋಕಕ್ಕೂ ಪರಲೋಕಕ್ಕೂ ನಾನು ಆಶೀರ್ವಾದವನ್ನು ಪಡೆದುಕೊಂಡಿದ್ದೇನೆ. ಆ ಆಶೀರ್ವಾದ ಶಿಲುಬೆ ಮರಣದ ಮೂಲಕ ಬಂದಂತ ಆಶೀರ್ವಾದ ನಮ್ಮಲ್ಲಿಯೂ ನಮ್ಮ ಕುಟುಂಬದಲ್ಲಿ ನಮ್ಮ ಸಂತತಿ ಸಂತಾನದಲ್ಲಿ ಅಭಿಷೇಕವಾಗಿ ಕಾರ್ಯ ಮಾಡಲಿ. ನಮ್ಮ ಪೂರ್ವಜರಿಗೆ ದೇವರು ಮಾಡಿದ ಎಲ್ಲ ಪ್ರಮಾಣಗಳಿಗೆ, ಎಲ್ಲ ವಾಗ್ದಾನಗಳಿಗೆ ಯೇಸು ಕ್ರಿಸ್ತರಲ್ಲಿ, ಯೇಸು ಕ್ರಿಸ್ತರ ಮುಖಾಂತರ ತಥಾಸ್ತು ಆಮೇನೆಂದು ನಾವು ವಾರಸುದಾರರಾಗಿದ್ದೇವೆ. ಆ ವಾಗ್ದಾನಗಳು ನಮ್ಮಲ್ಲಿ ನೆರವೇರುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you. ಈ ವಿಡಿಯೋ ಲಿಂಕನ್ನು ಪರರಿಗೆ ಶೇರ್ ಮಾಡಿ ಆಶೀರ್ವಾದವನ್ನು ಹೊಂದಿಕೊಳ್ಳಿ. Thank you.